ಹಿಂದಿನ ಪಾಠದಲ್ಲಿ ಹೇಳಿದಂತೆ ಬೆಳೆಯನ್ನು ಬೆಳೆಸುವಾಗ ಆದಷ್ಟು ಹೆಚ್ಚು ಬಿಸಿಲು ಬೀಳುವ ಪ್ರದೇಶಗಳನ್ನೇ ಬಳಸಿಕೊಳ್ಳಬೇಕು. ತೆರೆದಿರುವ ಪ್ರದೇಶಗಳಾಗಿರಬೇಕು. ಇಂತಹ ಪ್ರದೇಶಗಳಿಗೆ ಗಾಳಿಯ ಹೊಡೆತ ಇರಬಾರದು. ಗಾಳಿಯ ಹೊಡೆತ ಇದ್ದ ಪ್ರದೇಶಗಳಲ್ಲಿ ಉತ್ತಮವಾದ ಬೆಳೆಯನ್ನು ಬೆಳೆಸಲು ಆ ಪ್ರದೇಶಕ್ಕೆ ಹೊಂದಿಕೊಳ್ಳುವಂತಹ ಹಸಿರು ಮನೆಯನ್ನು ಬಳಸಿಕೊಳ್ಳುವುದೇ ಸೂಕ್ತವಾಗಿರುತ್ತದೆ. ಕೆಲವೊಮ್ಮೆ ಹಸಿರು ಮನೆಗಳಲ್ಲಿ ಹಾಗೆ ನೆಲದಲ್ಲಿ ಬೆಳೆಸಿದ ಬೆಳೆಗಿಂತ 10 ಪಟ್ಟು ಅಧಿಕ ಇಳುವರಿಯೂ ಬರುತ್ತದೆ. ಆದರೆ ನಿರ್ವಹಣೆ ಚೆನ್ನಾಗಿರಬೇಕಾದುದು ಮುಖ್ಯ. ಈ ಎಲ್ಲ ವಿಷಯಗಳನ್ನು ಗಮನಕ್ಕೆ ತೆಗೆದುಕೊಂಡು ತಮ್ಮ ಮಾರುಕಟ್ಟೆಯಲ್ಲಿ ಬೆಳೆಗಳಿಗೆ ಸಿಗಬಹುದಾದ ಬೆಲೆಯನ್ನು ಅಂದಾಜಿಸಿ ಆ ಬೆಲೆಗೆ ಲಾಭದಾಯಕವಾಗಿ ಬೆಳೆಸಬಹುದೇ ಎಂಬುದನ್ನು ಕಂಡುಕೊಂಡು ರೈತರು ನೆಲದಲ್ಲಿ ಬೆಳೆಸುವ, ಹಸಿರು ಮನೆಯಲ್ಲಿ ಬೆಳೆಸುವ ಅಥವಾ ಹಸಿರು ಮನೆ ರಹಿತವಾಗಿ ಜಲಕೃಷಿ ವಿಧಾನದಲ್ಲಿ ಬೆಳೆ ಬೆಳೆಸುವ ತೀರ್ಮಾನವನ್ನು ಮಾಡಬೇಕು. ಮಾರುಕಟ್ಟೆ ಬೆಲೆಯಲ್ಲಿ ಲಾಭದಾಯಕವಾಗಿ ಬೆಳೆಸಲು ಸಾಧ್ಯವಿಲ್ಲ ಎಂದಾದರೆ ಬೆಳೆಸದೇ ಇರುವುದೇ ಉತ್ತಮ. ಹಾಗೂ ಬೆಳೆದ ನಂತರ ಮಾರುಕಟ್ಟೆ ಬಿದ್ದು ಹೋದ ಪಕ್ಷದಲ್ಲಿ ರೈತರು ಬೆಳೆಯನ್ನು ಗೊಬ್ಬರವಾಗಿ ಪರಿವರ್ತಿಸಲು ಹಿಂಜರಿಯಬಾರದು ಎಂಬುದು ನನ್ನ ಅಭಿಪ್ರಾಯ. ಏಕೆಂದರೆ ಇಂದು ಮಾರುಕಟ್ಟೆಯಲ್ಲಿ ಸಾವಯವ ಗೊಬ್ಬರಕ್ಕೆ 10 ರೂಪಾಯಿ, 11 ರೂಪಾಯಿಗಳಿಗಿಂತಲೂ ಅಧಿಕ ಬೆಲೆ ಇದೆ. ಈ ಬೆಲೆಗಿಂತಲೂ ಕಡಿಮೆ ಬೆಲೆಗೆ ಹಣ್ಣು ತರಕಾರಿಗಳನ್ನು ಮಾರಬಾರದು. ಇಂಥವನ್ನು ಕಾಂಪೋಸ್ಟ್ ಮಾಡಿದರೆ ಅತ್ಯಂತ ಫಲಯುಕ್ತವಾದ ಕಾಂಪೋಸ್ಟ್ ಸಹ ಆಗುತ್ತದೆ.